ಇದು ಒಂದು ಹಿಡ್ಕೊಳ್ರಿ ಸರ್, ಇವ್ರಿಗೊಂದಾಗ ರೆಕಾರ್ಡ್ ಅಂತ ಸ್ವಲ್ಪ ಹಿಡ್ಕೊಳ್ರಿ ಹಂಗೆ ಒಂಚೂರು. ಬರ್ರಿ ಸರ್.
ಕರ್ನಾಟಕ ರಾಜ್ಯ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ಸಂಘದ ವತಿಯಿಂದ ಇಂದು ಬೆಳಗಾವಿ ಸುವರ್ಣಸೌಧದ ಮುಂದೆ ನಮ್ಮ ಒಂದು ದಿನದ ಸಾಂಕೇತಿಕ ಒಂದು ಸತ್ಯಾಗ್ರಹ. ಇದು ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂತಹ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಈ ಕನ್ನಡ ಶಿಕ್ಷಕರ ಬಗ್ಗೆ ಒಂದು ಸುದೀರ್ಘವಾದ ಒಂದು ಗೋಷ್ಠಿ ಆಗ್ಬೇಕು, ಚರ್ಚೆ ಆಗ್ಬೇಕು. ಇಲ್ಲಿ ಕನ್ನಡ ಶಿಕ್ಷಕರೇ ಇಲ್ಲಿ 100ಕ್ಕೆ 100ರಷ್ಟು ಇರ್ತಕ್ಕಂಥದ್ದು ಅನ್ಯಾಯ ಆಗಿದೆ. ಎಲ್ಲಾ ಸರ್ಕಾರಗಳು ನಮ್ಗೆ ಮೋಸ ಮಾಡಿದಾವೆ. OPS ಜಾರಿ ಮಾಡ್ತೀವಿ ಅಂತ ಹೇಳಿ ಈಗ ಇರ್ತಕ್ಕಂಥ ಘನ ಸರ್ಕಾರ ನಮ್ಗೆ ಆಶ್ವಾಸನೆ ನೀಡಿತ್ತು. ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar sir ಅವರು ನಮ್ಮ ಹೋರಾಟದ ವೇದಿಕೆಗೆ ಬಂದು, ನೀವು ಹೋರಾಟವನ್ನ ವಾಪಸ್ ತಗೊಳ್ಳಿ, ನಮ್ಮ ಸರ್ಕಾರ ಬಂದಾಗ ನಾವು ಖಂಡಿತವಾಗಿ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಆಶ್ವಾಸನೆ ಕೊಟ್ಟು ನಮ್ಮ ಆ ಸ್ಥಳದಿಂದ ಏಳ್ಸಿತ್ತು. ಅವರಲ್ಲಿ ನಾನು ಸವಿನಯ ಮನವಿ, ಪ್ರಾಮಾಣಿಕವಾಗಿ ನಿಮ್ಮ ಈ ಒಂದು ಮಾತನ್ನ ನಡೆಸ್ಕೊಡ್ಬೇಕು. ಇದು ಸರ್ಕಾರದ ವಿರುದ್ಧ ಹೋರಾಟ ಅಂತ ಅಲ್ವೇ ಅಲ್ಲ, ನಿಮ್ಗೆ ನಾವು ಮಾಡ್ತಾ ಇರ್ತಕ್ಕಂಥ ಮನವಿ ಇದು ಎಚ್ಚರಿಕೆಯ ಗಂಟೆ. ಮುಂದಿನ ದಿನಗಳಲ್ಲಿ ಅದು ಉಗ್ರ ಸ್ವರೂಪ ತಾಳದೂ ತಾಳಬಹುದು, ಅದಕ್ಕೆ ತಾವು ಅವಕಾಶ ಮಾಡಿಕೊಡ್ಬಾರ್ದು. ನಿಮ್ಮ ಮಾತಿನಂತೆ ನೀವು ಏನು ಆಡಿದ್ರೋ ಆ ಮಾತಿನಂತೆ ನಡ್ಕೊಳ್ಳಿ. ನೀವು ಮರ್ತಿದ್ರೆ ಅದನ್ನ ನೆನಪು ಮಾಡಕ್ ಬಂದಿದೀವಿ ಅಷ್ಟೇನೆ. ಹಾಗಾಗಿ ಸರ್ಕಾರ ಈ ಕಡೆ ಗಮನ ಹರಿಸಿ, ಸಂಬಂಧಪಟ್ಟಂತಹ ಮಂತ್ರಿಗಳು ಈ ವೇದಿಕೆಗೆ ಬಂದು ನಮ್ಮ ಅಹವಾಲನ್ನ ಸ್ವೀಕಾರ ಮಾಡಿ, ನಮ್ಮ ಬೇಡಿಕೆ ಏನಿದೆ ಅದು ನ್ಯಾಯಯುತವಾದದ್ದು, ಸಂವಿಧಾನಬದ್ಧವಾದದ್ದು ಅಂತ ಇಡೀ ಜನ ಎಲ್ರಿಗೂ ಗೊತ್ತು. ಹಾಗಾಗಿ ಈ ಸಮಸ್ಯೆಯನ್ನ ಬಗೆಹರಿಸೋದು ನಿಮ್ಮ ಕೈಯಲ್ಲಿ ಇದ್ದೇ ಇದೆ. ನಿಮ್ಮ ಆಶ್ವಾಸನೆ ಕೊಟ್ಟಿದ್ದೀರಾ, ಆಶ್ವಾಸನೆ ಅಂತ ನಡ್ಕೊಳ್ಳಿ. ಜೊತೆಗೆ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಏನು 20, 21, 22ನೇ ತಾರೀಕು ಇಡೀ ವಿಶ್ವದಾದ್ಯಂತ ಗಮನವನ್ನ ಸೆಳೆಸ್ತಕ್ಕಂಥ ಅದ್ಭುತವಾದ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಅಲ್ಲಿ ಚನ್ನಬಸಪ್ಪ ಸರ್ ಅವರ ಅಧ್ಯಕ್ಷತೆಯಲ್ಲಿ, ನಮ್ಮ ಜೋಶಿ ಅವರ ಮುಂದಾಳತ್ವದಲ್ಲಿ ನಮ್ಮ ಕನ್ನಡ ಶಿಕ್ಷಕರಿಗೆ ಆಗಿರ್ತಕ್ಕಂಥ, ಅನುದಾನಿತ ಶಾಲಾ ಶಿಕ್ಷಕರಿಗೆ ಆಗಿರ್ತಕ್ಕಂಥ ತೊಂದರೆ ಏನಿದೆ, ಕಷ್ಟಗಳೇನಿದೆ, ಮುಖ್ಯವಾಗಿ ಇಡೀ ರಾಜ್ಯಾದ್ಯಂತ ಲಕ್ಷಾಂತರ ಜನರು ನಿವೃತ್ತಿಗೊಂಡು ಪರಿತಪಿಸ್ತಾ ಇದ್ದಾರೆ. ಅವರು ಭಿಕ್ಷೆ ಬೇಡುವಂತ ಸ್ಥಿತಿ ತಲುಪಿದ್ದಾರೆ. ಕೂಲಿ ಕಾರ್ಮಿಕರು ಕಡೆಯಾಗಿದ್ದಾರೆ. ಹಾಗಾಗಿ ಸರ್ಕಾರದಲ್ಲಿ ವಿನಂತಿ, ಯಾವ್ಯಾವ ಯೋಜನೆಗಳಿಗೆ ಎಷ್ಟೆಷ್ಟೋ ಕೋಟಿಗಳನ್ನ ಮಾಡಿದೀರಾ, ಆದ್ರೆ ಲಕ್ಷಾಂತರ ಜನರಿಗೆ ವಿದ್ಯಾದಾನವನ್ನ ಮಾಡಿ ಕೊನೆ ಗಳಿಗೆನಲ್ಲಿ ಅವರು ನಿವೃತ್ತರಾಗಿ ಕಣ್ಣೀರು ಹಾಕೊಂಡು ಮನೆಗೆ ಹೋಗುವಂತ ಪರಿಸ್ಥಿತಿ ತಂದಿದ್ದೀರಲ್ಲ, ಇದು ಎಷ್ಟು ನ್ಯಾಯ? ಅದು ನೀವು ನಿಮ್ಮ ಮನಸ್ಸಾಕ್ಷಿಯನ್ನ ಪ್ರಶ್ನೆ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ನೀವು ಆಶ್ವಾಸನೆ ಅಂತ ನಡ್ಕೊಳ್ಳಿ ಸಾಕು. ನೀವೇನು ಪ್ರಣಾಳಿಕೆ ಹಾಕಿ ನಮ್ಮಿಂದ ಓಟನ್ನು ಪಡೆದು ಅಧಿಕಾರದಲ್ಲಿದ್ದೀರೋ, ಇದು ಆಕ್ರೋಶದ ಮಾತು, ನಿಮ್ಮ ವಿರುದ್ಧವಾದ ಮಾತಲ್ಲ. ನೀವು ನೀಡಿದಂತಹ ಆಶ್ವಾಸನೆ ಅಂತ ನೀವು ನಡ್ಕೊಂಡ್ರೆ ನೀವೆಲ್ಲ ನಿಮ್ಮೆಲ್ಲರ ಚಿರಋಣಿಯಾಗಿ ನಾವಿರ್ತೀವಿ. ನಿಮ್ಮ ಫೋಟೋವನ್ನು ನಾವೆಲ್ಲ ಪೂಜೆ ಮಾಡ್ತೀವಿ. ಯಾಕೆಂದ್ರೆ ಇದು ಉಳಿವು ಅಳಿವಿನ ಪ್ರಶ್ನೆಯಾಗಿದೆ. ನಿವೃತ್ತಗೊಂಡ ಶಿಕ್ಷಕರು ಪರಿತಪಿಸ್ತಾ ಇದ್ದಾರೆ. ಅವರು BP sugar ಇಂದ ಮಾತ್ರೆಯನ್ನು ತಗೊಳ್ತಾ ಇರತಕ್ಕಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದಾರೆ. ಆ ಮಕ್ಕಳನ್ನು ಕೂಡ, ಅವರ ಮಕ್ಕಳು ಕೂಡ ಅವರನ್ನು ನೋಡ್ಕೊಳ್ತಕ್ಕಂಥ ಸ್ಥಿತಿಲಿಲ್ಲ. ಅವ್ರಿಗೆ ಪೆನ್ಷನ್ ಬಂದಿದ್ರೆ ಅವರು ಖುಷಿ ಖುಷಿಯಾಗಿ ನೋಡ್ಕೊಳ್ತಾ ಇದ್ರು ಬಂಧುಗಳೇ. ಆದ್ರೆ ಅವ್ರಿಗೆ ಮಾತ್ರೆಯನ್ನ ತಗೊಳ್ಳೋದಕ್ಕೆ ಅವರ ಸ್ನೇಹಿತರಾದಂತ ಈಗ ಏನು ವೃತ್ತಿಯಲ್ಲಿದ್ದಾರೆ ಅವರನ್ನ ಕೇಳಿ ಅವರ ಸಹಾಯನ ಪಡ್ಕೊಂಡು ಬದುಕ್ತಕ್ಕಂಥ ಸ್ಥಿತಿ ಬಂದಿದೆ ಬಂಧುಗಳೇ. ಹಾಗಾಗಿ ನಮ್ಮ ಹೋರಾಟ ಹೇಗಿರ್ಬೇಕು ಅಂದ್ರೆ ಸರ್ಕಾರದ ವಿರುದ್ಧವಲ್ಲ, ಅವರ ಮನವಿ ಮಾಡ್ಕೊಳ್ಳೋಣ, ಮತ್ತೆ ಮನವಿ ಮಾಡ್ಕೊಳ್ಳೋಣ. ಅದಕ್ಕೂ ಬಗ್ದಿದ್ರೆ ಮುಂದಿನ ದಿನಗಳಲ್ಲಿ ಅದರ ಹೋರಾಟ ಏನು ಅಂತ ತೋರೋಣ. ಹಾಗಾಗಿ ನಾನು ಸರ್ಕಾರದಲ್ಲಿ ವಿನಂತಿ, ತಕ್ಷಣ ತಕ್ಷಣ ನಮ್ಮನ್ನ ಈ ಬಿಸಿಲು ಒಣಗಿಸಬಾರ್ದು. ಬಂದು ತಕ್ಷಣ ನಮ್ಮ ಬೇಡಿಕೆಗೆ ಈಡೇರಿಸಲಿಕ್ಕೆ ಆಶ್ವಾಸನೆ ನೀಡಬೇಕು. ಈ ಬಿಸಿಲಲ್ಲಿ ನಮ್ಮನ್ನ ಒಣಗಿಸಿದ್ರೆ ಅದರ ಕಿಚ್ಚು ಎಲ್ಲಿಗೆ ಮುಟ್ಟುತ್ತೆ ಅನ್ನೋದನ್ನ ನೀವು ಮನವರಿಕೆ ಮಾಡ್ಕೊಳ್ಳಿ. ಹಾಗಾಗಿ ತಕ್ಷಣ ನೀವು ಅಧಿವೇಶನಕ್ಕೆ ಹೋಗದೆ ಮುಂಚಿತವಾಗಿ ನಮ್ಮನ್ನು ಗಮನಿಸಬೇಕು. ಆಗ ಮಾತ್ರ ಶಾಂತಿಯಾಗಿ ನಾವು ತೆರಳಿಕ್ಕೆ ಸಾಧ್ಯ ಆಗಿದೆ. ಬಂಧುಗಳೇ, ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಅಲ್ಲ, ಮನವಿ ಮಾಡ್ಕೊಳ್ತಾ ಇದೀವಿ. ಯಾಕೆ ಅಂದ್ರೆ ಆಶ್ವಾಸನೆ ನೀಡಿದ್ದಾರೆ, ಬಜೆಟ್ ಅಲ್ಲಿ ಹಾಕಿದ್ದಾರೆ, ನಮ್ಮ ಹೋರಾಟದ ವೇದಿಕೆಗೆ ಬಂದಿದ್ದಾರೆ, ನಮ್ಮ ಹೋರಾಟದ ವೇದಿಕೆಯಿಂದ ಏಳ್ಸಿ ಕಳಿಸಿದ್ದಾರೆ. ನಾವು ಬರ್ತೀವಿ ಮುಂದಿನ ದಿನಗಳಲ್ಲಿ, ನಿಮ್ಮ ಬಗೆಹರಿಸ್ತೀವಿ ಅಂತ. ಆ ಮಾತನ್ನ ಮತ್ತೆ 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 ಅವ್ರಿಗೆ ನೆನಪು ಮಾಡೋಣ. ಹಾಗಾಗಿ ಹೆಚ್ಚಿನ ಮಾತನ್ನ ನಮ್ಮ ವೇದಿಕೆಯಲ್ಲಿ ಇರ್ತಕ್ಕಂಥ ಸಾಕಷ್ಟು ಜನ ನಿವೃತ್ತ ಬಂಧುಗಳು ಇದ್ದಾರೆ, ಅವರ ಆಕ್ರೋಶದ ಕಿಚ್ಚನ್ನ ಹೊರ ಹಾಕ್ತಾರೆ. ಹೆಚ್ಚಿಗೆ ಮಾತಾಡ್ಲಿಕ್ಕೆ ಸೂಕ್ತ ಅಲ್ಲ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ OPS.
ಬಂಧುಗಳೇ, ಕರ್ನಾಟಕ ರಾಜ್ಯದ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರ ಒಂದು ಬೇಡಿಕೆ ಪಿಂಚಣಿ OPS ಜಾರಿಗಾಗಿ ನಾವು ರಾಜ್ಯಾದ್ಯಂತ ಇಂದು ಬೆಳಗಾವಿಯ ಒಂದು ಸುವರ್ಣಸೌಧದ ಮುಂದೆ ಪ್ರತಿಭಟನೆಗಾಗಿ ಬಂದಿದ್ದೀವಿ. ಈ ನಮ್ಮ ಸರ್ಕಾರ ನಮಗೆ OPS ಜಾರಿ ಮಾಡುವುದಾಗಿ ಆಶ್ವಾಸನೆಯನ್ನು ನೀಡಿತ್ತು. ಆದರೆ ಕಾಲ ವಿಳಂಬವಾಗ್ತಾ ಇದೆ. 2 ವರ್ಷಗಳು ಕಳೆದರೂ ಕೂಡ ಈ ಸರ್ಕಾರ ನಮಗೆ ಆಶ್ವಾಸನೆಯಂತೆ OPS ಅನ್ನು ಜಾರಿ ಮಾಡಲಿಲ್ಲ. ದಯಮಾಡಿ ಸರ್ಕಾರದಲ್ಲಿ ನಾವೆಲ್ಲ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ಈ ಸರ್ಕಾರದ ಅವಧಿಯಲ್ಲಿ, ಈ ಒಂದು ಅಧಿವೇಶನದ ಅವಧಿಯಲ್ಲಿ ನಮಗೆ OPS ಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದು ನಿಮ್ಮ ವಿರುದ್ಧವಾದ ಹೋರಾಟ ಅಲ್ಲ, ನಮ್ಮ ಹಕ್ಕಿಗಾಗಿ ನಡೆಸ್ತಾ ಇರ್ತಕ್ಕಂಥ ಹೋರಾಟ. ನಮ್ಮ ಸಂಧ್ಯಾಕಾಲದ ಒಂದು ಸುರಕ್ಷತೆಗಾಗಿ, ಭದ್ರತೆಗಾಗಿ ನಾವು ಈ ಸುವರ್ಣಸೌಧದ ಮುಂದೆ ಹೋರಾಟಕ್ಕಾಗಿ ಬಂದಿದ್ದೀವಿ. ಬಂಧುಗಳೇ, ಸರ್ಕಾರಕ್ಕೆ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಆಶ್ವಾಸನೆ ನೀಡಿದಂತೆ ನಿಮ್ಮ ಪ್ರಣಾಳಿಕೆಯಲ್ಲಿ ಹಾಕೊಂಡಂತಹ ಒಂದು ಪ್ರಣಾಳಿಕೆಯಂತೆ ನಮಗೆ OPS ಅನ್ನು ಜಾರಿ ಮಾಡಿ ಅಂತ ನಿಮ್ಮಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ. ಇದು ನಿಮ್ಮ ವಿರುದ್ಧವಾದ ಹೋರಾಟ ಅಲ್ಲ, ನಿಮಗೆ ಮಾಡ್ತಾ ಇರ್ತಕ್ಕಂಥ ಮನವಿ ಅಂತ ನೀವು ಪರಿಗಣಿಸಿ, ನೀವೇ ನೀಡಿರ್ತಕ್ಕಂಥ ಆಶ್ವಾಸನೆ ಸರ್ಕಾರದ ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ DK Shivakumar sir ಅಲ್ಲಿ ನಾನು ವಿನಂತಿ, ನೀವೇ ಕೂಡ ಫ್ರೀಡಂ ಪಾರ್ಕ್ ನಲ್ಲಿ ಬಂದು ಈ ಒಂದು ಹೋರಾಟವನ್ನ ಹಿಂತಗೊಳ್ಳಿ. ನಾವು ನಿಮ್ಮನ್ನ ಈ ಸಮಸ್ಯೆಯನ್ನ ಬಗೆಹರಿಸ್ತೀವಿ. ಈ ಸರ್ಕಾರ ನಿಮ್ಮ ಕಡೆಗಣಿಸಿದೆ, ನಾವು ಅಧಿಕಾರಕ್ಕೆ ಬಂದ್ರೆ ಈ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ನೀವೆಲ್ಲ ನಮಗೆ ಆಶ್ವಾಸನೆ ಕೊಟ್ಟಿದ್ರಿ ಸರ್. ನಿಮ್ಮ ವಿನಂತಿ, ನೀವು ಹೇಳಿದ ಮಾತಂತೆ, ನಿಮ್ಮ ಆಶ್ವಾಸನೆಯಂತೆ ನಾವು ಆ ದಿನ ಹೋರಾಟವನ್ನು ವಾಪಸ್ ತಗೊಂಡಿದ್ದೀವಿ. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋಕೆ ಬಂದಿದ್ದೀವಿ.
ಸರ್
ನಿಮ್ಮ ವಿರುದ್ಧವಾದ ಹೋರಾಟ ಅಂತೂ ಅಲ್ಲ, ನಿಮಗೆ ಮಾಡ್ತಾ ಇರ್ತಕ್ಕಂಥ ಮನವಿ ಇದು.
ನಮಸ್ಕಾರ ಸರ್.
ಬಂಧುಗಳೇ, ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಜವಾಬ್ದಾರಿಯುತ ಸಚಿವರು ಈ ಕಡೆ ಗಮನ ಹರಿಸಬೇಕು.
ಹಾಂ ರೀ.
ನೀವು ಕೊಟ್ಟಂತ ಆಶ್ವಾಸನೆ, ನೀವು ಕೊಟ್ಟಂತ ಪ್ರಣಾಳಿಕೆ, ಅದನ್ನು ಈಡೇರಿಸುವವರೆಗೆ ನಾವು ಹೋರಾಟವನ್ನ ಮುಂದುವರಿಸ್ತೀವಿ.
Okay okay sir.
ಇದು ಖಂಡಿತವಾಗಿಯೂ ಸರ್ಕಾರದ ವಿರುದ್ಧ ಅಲ್ವೇ ಅಲ್ಲ. ನಿಮಗೆ ಮನವಿ ಮಾಡ್ಕೊಳ್ತಾ ಇದೀವಿ, ನಿಮಗೆ ಎಚ್ಚರಿಸ್ಕೊಡ್ತಾ ಇದೀವಿ.
Okay sir, okay
ನೀವು ಎಚ್ಚೆತ್ಕೊಂಡು ನಮ್ಮ ಸಮಸ್ಯೆಯನ್ನ ಬಗೆಹರಿಸಿದ್ದೆ ಆದಲ್ಲಿ ನಿಮ್ಮ ಋಣಿಯಾಗಿರ್ತೀವಿ ನಾವು ಅಂತ ಹೇಳ್ತಾ ಈ ಒಂದು ಮಾತನ್ನ ಮುಗಿಸ್ತೀನಿ.
okay sir.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ.
ಹಳೆಯ ಪಿಂಚಣಿ ವ್ಯವಸ್ಥೆ ಜಾರಿ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು,
ಹಳೆಯ ಪಿಂಚಣಿ ವ್ಯವಸ್ಥೆ ಜಾರಿ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
OPS ಜಾರಿ ಆಗಲೇಬೇಕು, NPS ರದ್ದು ಆಗಲೇಬೇಕು, NPS ರದ್ದು ಆಗಲೇಬೇಕು.
ಜಾರಿ ಆಗಲೇಬೇಕು. NPS ರದ್ದು ಆಗಲೇಬೇಕು, NPS ರದ್ದು ಆಗಲೇಬೇಕು. ಬಂಧುಗಳೇ, ಈ ಸಮಯದಲ್ಲಿ ನಾನು ಒಂದು ವಿನಂತಿ, ಮಂಡ್ಯದಲ್ಲಿ ನಡೀತಾ ಇರ್ತಕ್ಕಂತಹ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇದು ಕನ್ನಡದ ಹೋರಾಟನೇ ಆಗಿದೆ. ಇಲ್ಲಿರ್ತಕ್ಕಂಥ ಎಲ್ಲಾ ಶಿಕ್ಷಕರು ಕನ್ನಡ ಮಾಧ್ಯಮದಲ್ಲಿ ಬೋಧನೆ ಮಾಡ್ತಕ್ಕಂಥವರು, ಕನ್ನಡ ಶಿಕ್ಷಕರಿಗೆ ಅನ್ಯಾಯ ಆಗಿದೆ. ಹಾಗಾಗಿ ಮಂಡ್ಯದಲ್ಲಿ ನಡೀತಾ ಇರ್ತಕ್ಕಂಥ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಮ್ಮ ಬೇಡಿಕೆ ವಿರುದ್ಧ, ನಮ್ಮ ಬೇಡಿಕೆಗೋಸ್ಕರ ಅಲ್ಲಿ ಒಂದು ದೊಡ್ಡ ಸಭೆ ನಡಿಬೇಕು, ಅಲ್ಲಿ ಒಂದು ಚರ್ಚೆ ನಡಿಬೇಕು. ಕನ್ನಡ ಶಿಕ್ಷಕರಿಗೆ ಆಗಿರ್ತಕ್ಕಂತಹ ಅನ್ಯಾಯ, ಹಳೆ ಅವರ OPS ಆಗಿ ನಾವು ಹೋರಾಟ ಮಾಡ್ತಾ ಇದೀವಿ. ಸಂಧ್ಯಾ ಕಾಲದಲ್ಲಿ ನಾವೇನು ಭಿಕ್ಷಾ ಬೇಡಬೇಕಾ? ಸರ್ಕಾರಕ್ಕೋಸ್ಕರ ನಾವು 30-35 ವರ್ಷಗಳ ಕಾಲ ಸತತವಾಗಿ ದುಡಿದಿರ್ತೀವಿ. ರಿಟೈರ್ಡ್ ಆದಾಗ ನಾವೇನು ಬರಿಗೈಲಿ ಹೋಗ್ಬೇಕಾ ಸರ್ಕಾರದಲ್ಲಿ? ನಾನು ಹೇಳ್ಕೊಳ್ಳೋದಿಷ್ಟೇ, ನೀವು ಆ ಒಂದು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇದು ಒಂದು ಗೋಷ್ಠಿ ಆಗ್ಬೇಕು, ಇದರ ಬಗ್ಗೆ ಒಂದು ಚರ್ಚೆ ಆಗ್ಬೇಕು ಅಂತ ಹೇಳ್ತಾ ನಾನು ಇಷ್ಟಪಡ್ತೀನಿ. ಜೋಶಿಯರವರಲ್ಲಿ ವಿನಂತಿ, ನೀವು ಕನ್ನಡ ಅಭಿಮಾನಿಗಳು, ನಮ್ಮ ಕನ್ನಡ ಶಿಕ್ಷಕರನ್ನ ಕಡೆಗಣಿಸ್ತಾ ಇದ್ದಾರೆ ಸರ್ಕಾರ. ಅದರ ಬಗ್ಗೆ ಸರ್ಕಾರಕ್ಕೆ ನೀವು ಕೂಡ ಈ ಸಮ್ಮೇಳನದಲ್ಲಿ ಅವರ ಗಮನವನ್ನು ಸೆಳೆಯಬೇಕು ಅಂತ ಮಹೇಶ್ ಜೋಶಿಯರವರಲ್ಲಿ ಹಾಗೂ ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ ಎಲ್ಲ ಸದಸ್ಯರನ್ನು ನಾನು ಈ ಮೂಲಕ ವಿನಂತಿ ಮಾಡ್ಕೋತಾ ಇದ್ದೀನಿ.
ಸಮ್ಮೇಳನ ಅಧ್ಯಕ್ಷ ಗುರು ಚನ್ನಬಸಪ್ಪ.
ವಂದನೆಗಳು.